ಕೇಳಿದಂಥ ಡೌಟ್ಗೆ ಇವತ್ತು ಕ್ಲಾರಿಫಿಕೇಶನ್ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ಅಪ್ಲಿಕೇಶನ್ ಹಾಕುವಾಗಲಿ, ಎಕ್ಸಾಮ್ ಬರೆಯುವಾಗ ತುಂಬ ಮಿಸ್ಲೀಡ್ ಮಾಡಿದರು. ಸೊ ಸ್ಯಾಲ್ರಿ ಬಂದು ಬರೀ 9100 ಇರುತ್ತೆ ಟ್ರೈನಿಂಗಲ್ಲಿ ಫಸ್ಟ್ ಮಂತಲ್ಲಿ, ಅದೇನು ಜಾಬು ಅಂತ ಎಲ್ಲ. ಸೊ ಹಾಗಾಗಿ ಮಿಸ್ಲೀಡ್ ಆದವರು ತುಂಬ ಜನ ಇದ್ದಾರೆ. ಸೊ ಅದಕ್ಕೆಲ್ಲ ಇವತ್ತು ಈ ವಿಡಿಯೋದಲ್ಲಿ ಕ್ಲಾರಿಫಿಕೇಶನ್ ಸಿಗುತ್ತೆ ನೋಡಿ. ಇದು BMTC HK ಅಲ್ಲಿ ಅಪಾಯಿಂಟ್ ಆದ್ರಲ್ಲ, ಅವರ ಫೆಬ್ರವರಿ ತಿಂಗಳ ಸ್ಯಾಲ್ರಿ ಇದು. ಸೊ ನೋಡ್ತಾ ಇರ್ಬೋದು ನೀವು, ಫೆಬ್ರವರಿ. ಅವ್ರ ಹೆಸರು, ಡಿಪೋ ಎಲ್ಲ ಹೇಳೋದು ಬೇಡ. ಸೊ ನೋಡ್ತಾ ಇರ್ಬೋದು, ಗ್ರಾಸ್ ಪೇ 23,800 ಆಯಿತಾ. ಇವರು ಟ್ರೈನಿಂಗಲ್ಲೇ ಇದ್ದಾರೆ ಇನ್ನು. ಇದು ಎರಡನೇ ಸೆಕೆಂಡ್ ಮಂತ್, ಜನವರಿ ಮತ್ತು ಫೆಬ್ರವರಿ 2 ತಿಂಗಳು ಸ್ಯಾಲ್ರಿ ತೊಗೊಂಡಿದ್ದಾರೆ. ಸೊ ಅವ್ರದ್ದು ಗ್ರಾಸ್ ಪೇ ಬಂದು ನೋಡಿ 23,873 ಇದೆ. ಸೊ ಡಿಡಕ್ಷನ್ಸ್ ಬಂದ್ಬಿಟ್ಟು ನಿಮಗೆ PF cut ಮಾಡ್ತಾರೆ, ಮತ್ತು ಎಜುಕೇಷನ್ ಫಂಡು ಸ್ವಲ್ಪ ಎಲ್ಲ ಸೇರಿ ನಿಮ್ಮದು ನೋಡ್ತಾ ಇರ್ಬೋದು 3,200 ಡಿಡಕ್ಷನ್ಸ್. ಅಂದರೆ ಅದು ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರು ಎಷ್ಟು ಕಟ್ ಮಾಡಿಸ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೀವಿಲ್ಲ ಕಮ್ಮಿ ಕಟ್ ಮಾಡಿಸ್ತೀವಿ ಅಂದರೆ ಕಮ್ಮಿನೂ ಕೂಡ ಕಟ್ ಮಾಡಿಸ್ಬೋದು, ಪರವಾಗಿಲ್ಲ. ಅಂದರೆ ಎಷ್ಟು ಅಮೌಂಟ್ ಬಂದರೂ ಇರಲ್ಲ, ಅಲ್ಲಾದರೂ ಸೇವಿಂಗ್ಸ್ ಆಗುತ್ತೆ ಅನ್ನೋರು ಜಾಸ್ತಿ ಕಟ್ ಮಾಡಿಸ್ತಾರೆ. ಸೊ ಅವ್ರದ್ದು 23,000 ಗ್ರಾಸ್ ಪೇ, ಅದರಲ್ಲಿ ಡಿಡಕ್ಷನ್ಸ್ 3,200 ಕಳೆದು ಸೊ ನೆಟ್ ಪೇ ನೋಡ್ತಾ ಇರ್ಬೋದು ಅವ್ರಿಗೆ 20,600 ಚಿಲ್ಲರೆ ಆಯಿತಾ ಅವ್ರದ್ದು ಟ್ರೈನಿಂಗಲ್ಲಿ. ಇದು ಬಿಟ್ಟು ಎಕ್ಸ್ಟ್ರಾ ಕಮಿಷನ್ಸ್ ಕೂಡ ಸಿಕ್ಕಿರುತ್ತೆ. ಸೊ ಆ ಕಮಿಷನ್ಸು ಏನಿಲ್ಲ ಅಂದರೂ ಒಂದು 5,000ರಿಂದ 6,000 ಅಂತೂ, ಅಂದರೆ 10,000, ನೀವು ಡೈಲಿ 10,000 ನಿಮ್ಮದು ಕಲೆಕ್ಷನ್ ಆದರೆ 10,000ಕ್ಕೆ ₹300 ಆಯಿತಾ. ಹಂಗೆ ₹300 ಅಂತ ಅವರು ಡ್ಯೂಟಿ ಮಾಡೋದು ಮಿನಿಮಮ್ 22 ದಿನ ಡ್ಯೂಟಿ, 20 ದಿನ ಡ್ಯೂಟಿ ಅಂದ್ರೂ ಮೂರೆಲ್ಲ 6,000 ಕಮಿಷನ್ನೇ ಬರುತ್ತೆ ಆಯಿತಾ. ಸೊ ನೀವು ಹೋಗಿ ಪ್ರೈವೇಟಲ್ಲಿ ಕಷ್ಟಪಟ್ಟು 10,000 15,000ಕ್ಕೆಲ್ಲ ಮಾಡೋದಕ್ಕಿಂತ ಈ ಜಾಬ್ ಬೆಸ್ಟು, ಮತ್ತು ಲೈಫ್ ಸೆಕ್ಯೂರಿಟಿ ಇದೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇಷ್ಟ ಆಗಿದರೆ ಲೈಕ್ ಮಾಡಿ, ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.